ಗುಂಪು ರಾಸು ವಿಮೆ, ಮರಣ ಹೊಂದಿದ್ದ ರಾಸುಗಳಿಗೆ ಪರಿಹಾರದ ಚೆಕ್. ರೈತ ಕಲ್ಯಾಣ ಟ್ರಸ್ಟ್ ವತಿಯಿಂದ ನಿವೃತ್ತಿ ಹೊಂದಿದ ಹಾಗೂ ಮರಣ ಹೊಂದಿದ ಕಾರ್ಯದರ್ಶಿಗಳಿಗೆ 4 ಲಕ್ಷ ರೂಪಾಯಿಗಳ ಪರಿಹಾರದ ಚೆಕ್, ಹಾಲು ಕರೆಯುವ ಯಂತ್ರಕ್ಕೆ 50% ಸಹಾಯಧನ, ಸಹಕಾರ ಸಂಘಗಳನ್ನು ಡಿಜಿಟಲೀಕರಣ ಮಾಡುವುದಕ್ಕೆ ಕಂಪ್ಯೂಟರ್ಗಳ ವಿತರಣೆ ಕಾರ್ಯಕ್ರಮ ಮನ್ಮುಲ್ ಮಂಡ್ಯ ಉಪಕಚೇರಿಯಲ್ಲಿ ನಡೆಯಿತು. ಫಲಾನುಭವಿಗಳಿಗೆ ಮಂಡ್ಯ ಮನ್ಮುಲ್ ಉಪಾಧ್ಯಕ್ಷ ಎಂಎಸ್ ರಘುನಂದನ್, ನಿರ್ದೇಶಕರುಗಳಾದ BR Ramachandra, UC Shivakumar cheque ಹಾಗೂ ಕಂಪ್ಯೂಟರ್ಗಳನ್ನು ವಿತರಿಸಿದರು.
ಕೆಂಪಮ್ಮ ಎಲ್ಲಮ್ಮ? ನಂಜೇನಹಳ್ಳಿ ಇನ್ನೊಬ್ರು, ಸಿದ್ದರಾಮು,
ಹ್ಞೂ, ನೀವು ಬನ್ನಿ ಬನ್ನಿ.
ಮಂಜುಳಾ KS Hosabuth.
Okay. Okay.
ಮಂಡ್ಯ ಮನ್ಮುಲ್ ಉಪಾಧ್ಯಕ್ಷ ಎಂಎಸ್ ರಘುನಂದನ್ ಮಾತನಾಡಿ, ಮಂಡ್ಯ ಜಿಲ್ಲೆ ಕರ್ನಾಟಕದಲ್ಲೇ ಹೆಸರುವಾಸಿಯಾಗಿದೆ. ಅದರಲ್ಲೂ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಾಲು ಸರಬರಾಜು ಮಾಡುವಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಎಂದರು. ನಮ್ಮ ತಾಲೂಕು ಕಳೆದ 5 ವರ್ಷಗಳಿಂದ ಉತ್ತಮ ಗುಣಮಟ್ಟದ ಹಾಲು ಪೂರೈಕೆ ಮಾಡಲು ರೈತರು, ಆಡಳಿತ ಮಂಡಳಿ, ನೌಕರರ ಸಹಕಾರದಿಂದ ಪ್ರಥಮ ಅಥವಾ ದ್ವಿತೀಯ ಸ್ಥಾನದಲ್ಲಿದೆ ಎಂದರು. ಇನ್ನು ಅಕ್ಟೋಬರ್ 1ರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹಾಗೂ ಕೆಎಂಎಫ್ ಸಹಯೋಗದಿಂದ ದೆಹಲಿಗೆ 2 ಲಕ್ಷಕ್ಕೂ ಹೆಚ್ಚು ಲೀಟರ್ ಹಾಲು ಸರಬರಾಜು ಮಾಡುವ ಅವಕಾಶ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಬರುವ ಲಾಭವನ್ನು ರೈತರಿಗೆ ಕೊಡುವ ಭರವಸೆ ನೀಡಿದರು.
ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಮಂಡ್ಯ ಜಿಲ್ಲೆ ಇವತ್ತು ಕರ್ನಾಟಕದಲ್ಲೇ ಒಂದು ಹೆಸರುವಾಸಿಯಾದಂಥ ಜಿಲ್ಲೆ. ಅದರಲ್ಲೂ ಹಾಲು ಉತ್ಪಾದನೆಯಲ್ಲಿ ಅಂತೂ ನಾವು ಪ್ರಥಮ ಸ್ಥಾನದಲ್ಲಿದ್ದೀವಿ. ಇಡೀ ಕರ್ನಾಟಕದಲ್ಲಿ ಒಂದು ಏಕೈಕ ಜಿಲ್ಲೆ ಅತಿ ಹೆಚ್ಚಿನ ಹಾಲನ್ನು ಸರಬರಾಜು ಮಾಡುವಂಥ ಜಿಲ್ಲೆ ಅಂದರೆ ಅದು ಮಂಡ್ಯ ಜಿಲ್ಲೆ. ಅದರಿಂದ ಇಡೀ ಕರ್ನಾಟಕದಲ್ಲಿ ಒಂದು ಹೆಸರುವಾಸಿಯಾದ ಜಿಲ್ಲೆ ಅದು ಮಂಡ್ಯ ಜಿಲ್ಲೆ. ಇವತ್ತು ಗುಣಮಟ್ಟದಲ್ಲಿ ಇರ್ಬೋದು, ನಮ್ಮ ಮಂಡ್ಯ ಜಿಲ್ಲೆ 2ನೇ 3ನೇ ಸ್ಥಾನದಲ್ಲಿದೆ. ಅದರಲ್ಲೂ ನಮ್ಮ ತಾಲೂಕು ಇವತ್ತು ಗುಣಮಟ್ಟದಲ್ಲಿ ನಮ್ಮ ಉಪವ್ಯವಸ್ಥಾಪಕರು ಹೇಳ್ದಾಗೆ ಇವತ್ತು ನಾವು ಬಂದುದಾಗಿಂದು 5 ವರ್ಷದಿಂದ ನಾವು ನೋಡ್ತಾನೆ ಇದ್ದೀವಿ. ಪ್ರಥಮ ಸ್ಥಾನದಲ್ಲಿ ಆರು ಇಲ್ಲ ಅಂದ್ರೆ 2ನೇ ಸ್ಥಾನ, ಹಾಗೆ ಪ್ರಥಮ ಆರು ಸೆಕೆಂಡ್ 2ನೇ ಸ್ಥಾನದಲ್ಲಿ ನಾವು ಗುಣಮಟ್ಟದಲ್ಲಿ ಕೂಡ ನಮ್ಮ ತಾಲೂಕು ಇದೆ. ಅದಕ್ಕೆಲ್ಲ ಕಾರಣಭೂತರಾದವರು ನೀವುಗಳು ಎಲ್ಲ ನಮ್ಮ ಆಡಳಿತ ಮಂಡಳಿ, ತಮ್ಮ ಆಡಳಿತ ಮಂಡಳಿ ಹಾಗೂ ತಮ್ಮೆಲ್ಲ ನೌಕರರ ಒಂದು ಸಹಯೋಗದಿಂದ ಇವತ್ತು ನಾವು ತಾಲೂಕು ಜಿಲ್ಲೆಗೂ ಕೂಡ ನಾವು ಮಂಡ್ಯ ತಾಲೂಕು ಪ್ರಥಮದಲ್ಲಿ ಇವತ್ತು ಈ ಒಂದು 6 ತಿಂಗಳಂತಂದು ಸತತವಾಗಿ ನಾವೇ ಪ್ರಥಮದಲ್ಲಿದ್ದೀವಿ. ಇದಕ್ಕೆಲ್ಲ ಕಾರಣಭೂತರಾದ ತಾವುಗಳು ತಮ್ಮ ಒಂದು ಸಹಕಾರದಿಂದ ಇವತ್ತೊಂದು ಮಂಡ್ಯ ತಾಲೂಕು ಕೂಡ ಒಂದು ಒಳ್ಳೆಯ ಹೆಸರು ಬಂದಿದೆ. ಹಾಗೆಯೇ ಇವತ್ತು ಕರ್ನಾಟಕದಲ್ಲಿ ನಮ್ಮ ಹಾಲಿನ ಗುಣಮಟ್ಟ ಇರ್ಬೋದು, ಅದರ ಒಂದು ಹಿನ್ನೆಲೆಯಲ್ಲಿ ನಮಗೊಂದು ಯಶಸ್ವಿ ಏನಪ್ಪ ಅಂತಂದರೆ ಈ ಅಕ್ಟೋಬರ್ 1ನೇ ತಾರೀಕಿಂದ ನಾವು ದೆಹಲಿಲಿ 2 ಲಕ್ಷ ಲೀಟರ್ ಅಧಿಕ, ಈಗ ತಾತ್ಕಾಲಿಕವಾಗಿ 2 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ನಾವು ಇನ್ನೂ ಹೇಗೆ ಕ್ವಾಲಿಟಿನ ನಾವುಗಳು ನೀವುಗಳು ಹೇಗೆ ಸರಬರಾಜು ಮಾಡ್ತೀವಿ ಆಧಾರದ ಮೇಲೆ ನಮ್ಗೆ ಇನ್ನೂ ಒಂದು ಮಾರ್ಕೆಟಿಂಗ್ ಸಿಗ್ತಾ ಇದೆ. ಯಾಕಪ್ಪ ಅಂದರೆ ನಮಗೆ ಮಾರ್ಕೆಟ್ ವ್ಯವಸ್ಥೆ ಬೇಕು ಅಂದರೆ ತಮಗೆಲ್ಲ ಗೊತ್ತು, ನಮಗೆ ಪ್ರತಿ ದಿನವಾಯಿ ನಮಗೆ ಹಾಲು ಸರಬರಾಜು ಆಗ್ತಾ ಇರೋದು, ಶೇಖರಣೆ ಮಾಡ್ತಾ ಇರೋದು ತಮ್ಮಿಂದ 11 ಲಕ್ಷ ಆಜುಬಾಜು ಮಾಡ್ತಾ ಇದ್ದೀವಿ. ಆ 11 ಲಕ್ಷದಲ್ಲಿ ನಮಗಿರೋದು ಮಾರ್ಕೆಟು ಕೇವಲ 6 ಲಕ್ಷ.
ಕೇವಲ 4 ಇತ್ತು, ಈಗ ನಾವೆಲ್ಲ ಬಂದಮೇಲೆ 6 ಆಗಿದೆ. ಹಾಗಾಗಿ 5 ಲಕ್ಷ ಹಾಲನ್ನು ನಾವು ಪೌಡ್ರಾಗಿ ಕನ್ವರ್ಟ್ ಮಾಡ್ತಾ ಇದ್ದೋ. ತಮಗೆಲ್ಲ ಗೊತ್ತು, ಪೌಡ್ರಿಗೆ ಡಿಮ್ಯಾಂಡ್ ಇಲ್ಲದೆ ಇರೋದ್ರಿಂದ ಅಲ್ಲೂ ನಮ್ಗೆ ನಷ್ಟ ಆಗ್ತಾಯಿತ್ತು. ಸದ್ಯ ಈಗ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರ ಇಬ್ಬರ ಒಂದು ಸಹಯೋಗದಿಂದ, ನಮ್ಮ KMFನವರ ಒಂದು ಸಹಯೋಗದಿಂದ ನಮಗೆ ದೆಹಲಿಲಿ 2 ಲಕ್ಷಕ್ಕೂ ಮೇಲ್ಪಟ್ಟು ಹಾಲನ್ನ ಮಾರಾಟ ಮಾಡೋ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅಲ್ಲಿ ಬರುವಂಥ ಲಾಭನ ತಮ್ಗಳಿಗೆ ನಾವು ನೀಡ್ತೀವಿ, ತಮ್ಮ ಕ್ಷೇಮಾಭಿವೃದ್ಧಿಗೆ ನಾವು ಇರ್ತೀವಿ ಅಂತ ಹೇಳ್ತಾ.
ಮನ್ಮುಲ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಬಿಆರ್ ರಾಮಚಂದ್ರ ಮಾತನಾಡಿ, ಜೆಡಿಎಸ್ ಕಾಂಗ್ರೆಸ್ ಪಕ್ಷದವರಿದ್ದರೂ ನಾವು ಸಹಕಾರ ಸಂಘಗಳಿಗೆ ತೊಂದರೆಯಾಗದಂತೆ ಕೆಲಸ ನಿರ್ವಹಿಸುತ್ತಿದ್ದೇವೆ. ಮಂಡ್ಯ ತಾಲೂಕಿನಲ್ಲಿ ಗುಣಮಟ್ಟ, ಶಿಸ್ತು ಇದ್ದು ಯಾವುದೇ ಸಹಕಾರ ಸಂಘದಲ್ಲಿ ಅಹಿತಕರ ಘಟನೆ ನಡೆಯದೇ ಇರುವ ನಿಟ್ಟಿನಲ್ಲಿ ನಮ್ಮ ಕಾರ್ಯದರ್ಶಿಗಳು, ರೈತರು ಸಹಕಾರ ನೀಡ್ತಾ ಇದ್ದು, ಇದೇ ರೀತಿ ಎಲ್ಲರೂ ಸಹಕಾರ ನೀಡುವಂತೆ ಮನವಿ ಮಾಡಿದರು.
ನಾವು ಮೂರು ಜನ ಅಲ್ಲಿ ನಾವು ಎರಡು JDS ಪಕ್ಷದವರು ಶಿವಪ್ಪನವ್ರು ಕಾಂಗ್ರೆಸ್ ಆದರೂ ಸುಧಾ ನಾವು ಯಾವುದೇ ಸಹಕಾರ ಸಂಘದಲ್ಲೂ ಸುಧಾ ನಾವು ರಾಜಕೀಯ ಬೆರೆಸಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತಿರೋದ್ರಿಂದ ಈ ಕಾರ್ಯದರ್ಶಿಗಳಿಗೂ ಮತ್ತು ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತಾಯಿದೆ. ಹಾಗೆ ನಮ್ಮ ಸೂಪರ್ವೈಸರ್ಗಳಿಗೂ ಅಷ್ಟೇ ಯಾವುದೇ ತಲೆನೋವಿಲ್ಲದೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಅಕ್ಕಪಕ್ಕ ತಾಲೂಕುಗಳು ನೋಡಿದಾಗ ನಮ್ಮ ಮಂಡ್ಯ ಸಬ್ ಆಫೀಸ್ನಲ್ಲಿ ಮೂರು ಜನ ಇದ್ರೂ ಸುಧಾ ಯಾವುದೇ ಒಂದು ತೊಂದರೆ ಇಲ್ದಂಗೆ ಯಾವುದೇ ಒಂದು ಸಹಕಾರ ಸಂಘಕ್ಕೆ ಒಂದು ತೊಂದರೆ ಕೊಡದ ರೀತಿಯಲ್ಲಿ ನಾವು ಕೆಲಸ ನಿರ್ವಹಿಸ್ತಾ ಬಂದಿದ್ವಿ ನಿಮ್ಮೆಲ್ಲರ ಸಹಕಾರದಿಂದ. ಹಾಗೆ ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಮಂಡ್ಯ ತಾಲೂಕಿನಲ್ಲಿ ನಾವು 5 ವರ್ಷ ಆಯಿತು. ಅದಕ್ಕಿಂತ ಮೊದಲು ಸುಧಾ ನಮ್ಮ ತಾಲೂಕಿನಲ್ಲಿ ಗುಣಮಟ್ಟನೂ ಅಷ್ಟೇ, ಹಾಗೆ ಒಂದು ಏನೋ ಒಂದು ಶಿಸ್ತು, ಯಾವುದೇ ಒಂದು ಸಹಕಾರ ಸಂಘದಲ್ಲೂ ಸುಧಾ ಯಾವುದೋ ಅಹಿತಕರ ಘಟನೆಗಳು ನಡೆದ ರೀತಿಯಲ್ಲಿ ಇವತ್ತು ಎಲ್ಲ ಕಾರ್ಯದರ್ಶಿಗಳು, ನಮ್ಮ ಅಲ್ಲಿನ ಸಹಕಾರ ಸಂಘದ ಅಧ್ಯಕ್ಷಗಳು, ನಮ್ಮ ರೈತಾಪಿ ವರ್ಗಗಳು ಎಲ್ಲ ಸಹಕರಿಸ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಮಂಡ್ಯ ತಾಲೂಕು ಒಂದು ಒಕ್ಕೂಟದ ಉಪ ಕಚೇರಿ ಸಂಬಂಧಪಟ್ಟ ಎಲ್ಲ ಸಹಕಾರ ಸಂಘಗಳು ಇದೇ ರೀತಿ ಸಹಕರಿಸಿ ನಮ್ಮ ಏನು ವಿಸ್ತರಣಾಧಿಕಾರಿಗಳಾಗ್ಬೋದು, ನಮ್ಮ ಡಾಕ್ಟರ್ಗಳಾಗ್ಬೋದು, ಅವರು ಸುಧಾ ನೀವು ನಿಮ್ಮ ಮಾರ್ಗದರ್ಶನ ಅವರ ಮಾರ್ಗದರ್ಶನ ಎರಡೂ ಸೇರ್ಕೊಂಡು ಮಾಡ್ಕೊಂಡು ಹೋದರೆ ನಮ್ಮ ಒಕ್ಕೂಟ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕರಾದ ಯುಸಿ ಶಿವಕುಮಾರ್, ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ಮಂಜೇಶ್ ಗೌಡ, ಸಹಾಯಕ ವ್ಯವಸ್ಥಾಪಕರುಗಳಾದ ಡಾಕ್ಟರ್ ಹೊಂಬೇಗೌಡ, ಡಾಕ್ಟರ್ ಯಶವಂತ್ ಪ್ರತಾಪ್, ವಿಸ್ತರಣಾಧಿಕಾರಿಗಳಾದ ಅರ್ಚನಾ, ಭರತ್, ತೇಜಸ್ವಿನಿ, ಲೋಕೇಶ್, ರಶ್ಮಿ ಹಾಜರಿದ್ದರು.